ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 76ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಹಾಗೂ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ಬಗ್ಗೆ ಕಲಿಯೋಣ, ಸರಿನಾ? ಫ್ಯೂಚರ್ ಪರ್ಫೆಕ್ಟ್ ಟೆನ್ಸನ್ನು ನಾನು ನಿಮಗೆ ಈ ಮೊದಲೇ ಹೇಳಿಕೊಟ್ಟಾಗಿದೆ. ನಾನು ಹೇಳಿಕೊಡುವಾಗ ಅದು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ ಅಂತ ಹೇಳಿರಲಿಲ್ಲ. ಈಗ ನಾನು ಪುನಃ ಮುಂಚೆ ಏನು ಹೇಳಿಕೊಟ್ಟಿದ್ನೋ ಅದನ್ನು ವಾಪಸ್ ಒಂದು ಸತಿ ಹೇಳಿ ಮತ್ತೆ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸಿಗೆ ಹೋಗ್ತೇನೆ, ಸರಿನಾ? ಈಗ ಮೊದಲಿಗೆ ನಾವು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್ನ ಸ್ಟ್ರಕ್ಚರ್ಗಳನ್ನು ನೋಡೋಣ. ಇದು ನೋಡ್ತಾ ಇರುವಾಗಲೇ ನಿಮಗೆ ಗೊತ್ತಾಗ್ತದೆ ನೀವು ಇದನ್ನು ಮೊದಲು ಕಲ್ತಿದ್ದೀರಿ ಅಂತ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ will have ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಇಲ್ಲಿ ಸಬ್ಜೆಕ್ಟ್ ಅಂದರೆ ಯಾವ ಸಬ್ಜೆಕ್ಟ್ ಬೇಕಾದರೂ ಬರಬಹುದು, ಆಯಿತಾ? ಉದಾಹರಣೆಗೆ he will have arrived by 6 PM tonight. ಇಲ್ಲಿ ಹಿ ಬಂತು, ಸಬ್ಜೆಕ್ಟ್ ಬಂತು, will have ಬಂತು, will have ಬಂತು, ಅರೈವ್ಡ್ ಅಂತ ವರ್ಬಿನ ಮೂರನೆಯ ರೂಪ ಬಂತು. ಅವರು ಇಂದು ಸಂಜೆ 6 ಗಂಟೆಗೆ ಆಗಮಿಸಿರುತ್ತಾರೆ, ಸರಿನಾ? ಇದನ್ನು ನಾವು ಮುಂಚೆ ಕಲ್ತಿದ್ದೇವೆ, ಸರಿ ಅಲ್ವಾ? ಪಾಸ್ಟ್ ಮೋಡಲ್ಸ್ ಹೇಳಿಕೊಡುವಾಗ ಅದರಲ್ಲಿ ಒಂದು ಸಣ್ಣ ಭಾಗವಾಗಿ ಇದನ್ನು ಹೇಳ್ಕೊಟ್ಟಿದ್ದೆ ನಾನು, will have ಹಾಗೂ ವುಡ್ have ಅನ್ನು. ಇದು ನಿಜವಾಗಿಯೂ future perfect tense. He will have arrived by 6 PM tonight ಅಂದರೆ ಏನರ್ಥ? ಅವರು ಇಂದು ಸಂಜೆ 6 ಗಂಟೆ ಅಷ್ಟರೊಳಗೆ ಬಂದಿರುತ್ತಾರೆ, ಆಗಮಿಸಿರುತ್ತಾರೆ ಅಂತ. ಅವರು ಎಷ್ಟೊತ್ತಿಗಾದರೂ ಬರ್ಬೋದು, ಮಧ್ಯಾಹ್ನ 3 ಗಂಟೆಗೆ ಬರ್ಬೋದು, 4 ಗಂಟೆಗೆ ಬರ್ಬೋದು, ಸಂಜೆ 5 ಗಂಟೆಗೆ ಬರ್ಬೋದು, 5:30ಗೆ ಬರ್ಬೋದು. ಒಟ್ಟಿನಲ್ಲಿ 6 ಗಂಟೆಯಷ್ಟೊತ್ತಿಗೆ ಅವರು ಆಗಮಿಸಿ ಇರುತ್ತಾರೆ ಅಂತ ಹೇಳ್ತಾ ಇದ್ದೇವೆ. ಹೀಗೆ ಹೇಳಲಿಕ್ಕೆ ನಾವು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸನ್ನು ಬಳಸ್ತೇವೆ, ಆಯಿತಾ? ಯಾವುದೋ ಒಂದು ಭವಿಷ್ಯದ ಸಮಯದ ಒಳಗೆ ಯಾವುದೋ ಒಂದು ಕ್ರಿಯೆ ನಡೆದಿರುತ್ತದೆ ಅಂತ ಹೇಳಲಿಕ್ಕೆ ನಾವು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸನ್ನು ಬಳಸ್ತೇವೆ, ಸರಿನಾ? ಇಲ್ಲಿ ಬೈ 6 PM ಅಂದರೆ 6 ಗಂಟೆ ಒಳಗೆ, 6 ಗಂಟೆ ಅಷ್ಟೊತ್ತಿಗೆ ಅಂತ, ಸರಿನಾ? 6 ಗಂಟೆ ಒಳಗೆ ಎಷ್ಟೊತ್ತಿಗೆ ಬೇಕಾದರೂ ಆಗಿರ್ಬೋದು.
ಆಯಿತಾ? ನೆಕ್ಸ್ಟ್ ನೆಗೆಟಿವ್ ವಾಕ್ಯ. ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ will not have ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, he will not have arrived by 6 PM tonight. ಅಂದರೆ ಅವರು ಇಂದು ಸಂಜೆ 6 ಗಂಟೆಗೆ ಆಗಮಿಸಿ ಇರುವುದಿಲ್ಲ, ಆಗಮಿಸಿರುವುದಿಲ್ಲ, ಬಂದಿರುವುದಿಲ್ಲ. ಈ ರೀತಿ ಅವರಿವತ್ತು 6 ಗಂಟೆ ಅಷ್ಟೊತ್ತಿಗೆ ಬಂದಿರುವುದಿಲ್ಲ ಅಂತ ಹೇಳುವಂಥದ್ದು. ಆಯಿತಾ? ನೆಕ್ಸ್ಟ್ ಪ್ರಶ್ನೆಯನ್ನು ಮಾಡಲಿಕ್ಕೆ ಮೊದಲು ವಿಲ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಹ್ಯಾವ್ ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, will he have arrived by 6 PM tonight? ಅಂದರೆ ಅವರು ಇಂದು ಸಂಜೆ 6 ಗಂಟೆಗೆ ಆಗಮಿಸಿ ಇರುತ್ತಾರೆಯೇ? ಪ್ರಶ್ನೆ. ಆಗಮಿಸಿರುತ್ತಾರೆಯೇ, ಬಂದಿರುತ್ತಾರೆಯೇ? ಪ್ರಶ್ನೆ. ಆಯಿತಾ? ಇಷ್ಟೊತ್ತಿಗೆ ಈ ಕೆಲಸ ಆಗಿರ್ತದಾ ಅಂತ ಕೇಳುವಂಥದ್ದು. ನೆಕ್ಸ್ಟ್ ನೆಗೆಟಿವ್ ಪ್ರಶ್ನೆ. ಮೊದಲು ವಿಲ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ not have ಬರಬೇಕು, ಆಮೇಲೆ ವರ್ಬಿನ ಮೂರನೆಯ ರೂಪ ಬರಬೇಕು. ಉದಾಹರಣೆಗೆ, will he not have arrived by 6 PM tonight? ಅವರು ಇಂದು ಸಂಜೆ 6 ಗಂಟೆಗೆ ಆಗಮಿಸಿರುವುದಿಲ್ಲವೇ, ಬಂದಿರುವುದಿಲ್ಲವೇ? ನಕಾರಾತ್ಮಕ ಪ್ರಶ್ನೆ. ಸರಿನಾ? ಸೊ ಇದೇ ಅರ್ಥದಲ್ಲಿ ಎಲ್ಲ ವಾಕ್ಯಗಳೂ ಇರ್ತವೆ. ಆಯಿತಾ? ಇದನ್ನು ಕಲ್ತಾಗಿದೆ ನಾವು. ಈ ವಿಡಿಯೋಲಿ ಈಗ ನಾನು ನಿಮಗೆ ಇನ್ನೊಂದಷ್ಟು ಉದಾಹರಣೆ ವಾಕ್ಯವನ್ನು ತೋರಿಸ್ತೇನೆ. ಆಯಿತಾ? ನಾನು ಈ ಪುಸ್ತಕವನ್ನು ಇಂದು ರಾತ್ರಿ 8 ಗಂಟೆಗೆ ಮುಗಿಸಿರುತ್ತೇನೆ. I will have finished this book by 8 PM tonight. ಅಂದರೆ ನಾನಿವತ್ತು 8 ಗಂಟೆಗೆ ಈ ಪುಸ್ತಕ ಮುಗಿಸಿರ್ತೇನೆ ಓದಿ ಅಂತ. 8 ಗಂಟೆಗೆ ಅಂದರೆ 8 ಗಂಟೆಗೇ ಮುಗಿಸ್ತೇನಂತಲ್ಲ, 8 ಗಂಟೆ ಅಷ್ಟೊತ್ತಿಗೆ ಓದಿ ಮುಗಿಸಿ ಆಗಿರ್ತದೆ ಅಂತ ಹೇಳುವಂಥದ್ದು. ನಾನು ಓದುವುದನ್ನು 7 ಗಂಟೆಗೂ ಮುಗಿಸ್ಬೋದು, 6 ಗಂಟೆಗೂ ಮುಗಿಸ್ಬಹುದು, 7:45ಗೂ ಮುಗಿಸ್ಬೋದು. ಒಟ್ಟಿನಲ್ಲಿ 8 ಗಂಟೆಗೆ ನಾನು ಓದಿ ಮುಗ್ದಾಗಿರ್ತದೆ ಅಂತ ಹೇಳ್ತಾ ಇದ್ದೇವೆ. ಸರಿನಾ? ಈ ಒಂದು ಟೆನ್ಸ್ನ ವಾಕ್ಯದಲ್ಲಿ ಒಂದು ಕ್ರಿಯೆ ಎಷ್ಟು ಗಂಟೆಯೊಳಗೆ ಮುಗ್ದಿರ್ತದೆ, ಅಥವಾ ಮುಗ್ದಿರುವುದಿಲ್ಲ ಅನ್ನೋದಿರ್ತದೆ. ಇಲ್ಲಿ ನೋಡಿ, by 8 PM tonight ಅಂತ ಉಂಟು. ಅಂದರೆ 8 ಗಂಟೆ ಒಳಗೆ ಅಂತ, ಅಂದರೆ ಗಡು ಇರ್ತದೆ, ಸರಿನಾ? ನೆಕ್ಸ್ಟ್, ನನ್ನ ತಾಯಿ ಮಧ್ಯಾಹ್ನದ ಹೊತ್ತಿಗೆ ಅಡುಗೆ ಮಾಡಿರುತ್ತಾರೆ. My mother will have cooked food by afternoon. ಮಧ್ಯಾಹ್ನದ ಹೊತ್ತಿಗೆ ಅವ್ರದ್ದು ಅಡುಗೆ ಮಾಡಿ ಮುಗ್ದಾಗಿರ್ತದೆ ಅಂತ ಹೇಳುವಂಥದ್ದು. ಅವರು 12 ಗಂಟೆಗೂ ಮಾಡ್ಬೋದು, 11 ಗಂಟೆಗೂ ಮಾಡಿ ಮುಗಿಸಿರ್ಬೋದು, ಅಥವಾ ಬೆಳಗ್ಗೆನೇ ಮಾಡಿ ಮುಗಿಸಿರ್ಬೋದು ಮಧ್ಯಾಹ್ನದ ಅಡುಗೆ. ಒಟ್ಟಿನಲ್ಲಿ ಮಧ್ಯಾಹ್ನದ ಹೊತ್ತಿಗೆ ಅವರು ಅಡುಗೆ ಮಾಡಿ ಮುಗಿಸಿರ್ತಾರೆ ಅಂತ ಹೇಳುವಂಥ ವಾಕ್ಯ. ನೆಕ್ಸ್ಟ್, ನಾಳೆ ನಾವು ಜೂಲಿಯನ್ನು ಭೇಟಿಯಾಗಿರುತ್ತೇವೆ. Will have met Julie by tomorrow. ನಾಳೆ ನಾವು ಜೂಲಿಯನ್ನು ಮೀಟ್ ಮಾಡಿರ್ತೇವೆ ಅಂತ ಹೇಳ್ತಾ ಇದ್ದೇವೆ. ನಾಳೆ ಈ ಹೊತ್ತಿಗೆ ಅವರು ಮೈಸೂರು ಬಿಟ್ಟು ಹೋಗಿರುವುದಿಲ್ಲ. They'll not have left Mysore by this time tomorrow. ಅವರು ನಾಳೆ ಇಷ್ಟೊತ್ತಿಗೆ ಮೈಸೂರು ಬಿಟ್ಟು ಹೋಗಿರುವುದಿಲ್ಲ, ಮೈಸೂರಿನಲ್ಲಿಯೇ ಇರ್ತಾರೆ ಅಂತ ಹೇಳ್ತಾ ಇದ್ದೇವೆ. ಆಯಿತಾ? ನೆಕ್ಸ್ಟ್, ರಾತ್ರಿ 8 ಗಂಟೆಗೆ ಅತಿಥಿಗಳು ಬರುತ್ತಿದ್ದಾರೆ, ಅಷ್ಟರೊಳಗೆ ನಾನು ಅಡುಗೆ ಮಾಡಿರುತ್ತೇನೆ. The guests are coming at 8 PM. I'll have finished cooking by then. ಅತಿಥಿಗಳು 8 ಗಂಟೆಗೆ ಬರ್ತಾ ಇದ್ದಾರೆ ಇವತ್ತು ನಮ್ಮನೆಗೆ. ಅಷ್ಟರೊಳಗೆ, ಬೈ then ಅಂದರೆ ಅಷ್ಟರೊಳಗೆ, ಅಷ್ಟರ ಒಳಗೆ ಅಂತ ಹೇಳಲಿಕ್ಕೆ ಬೈ then ಅಂತ ಬಳಸ್ತೇವೆ. ಅಷ್ಟರೊಳಗೆ ನಾನು ಅಡುಗೆ ಮಾಡಿ ಮುಗಿಸಿರ್ತೇನೆ ಅಂತ ಹೇಳ್ತಾ ಇದ್ದೇವೆ. ನಾನು ಹಿಂತಿರುಗಿದಾಗ, ನಾನು ವಾಪಸ್ಸು ಬಂದಾಗ ನೀವು ಮಲಗಿರುತ್ತೀರಾ? ನಾನು ಹಿಂತಿರುಗಿದಾಗ ನೀವು ಮಲಗಿರುತ್ತೀರಾ? Will you have gone to bed when I get back? ಅಂದರೆ ನಾನು ವಾಪಸ್ ಬರುವಷ್ಟರೊಳಗೆ ನೀವು ನಿದ್ದೆ ಮಾಡಿರ್ತೀರಾ ಅಂತ ಕೇಳುವಂಥದ್ದು. ನಾನು 1 ಗಂಟೆಯಲ್ಲಿ ಮುಗಿಸಿರುತ್ತೇನೆ ಮತ್ತು ನಂತರ ನಾವು ಚಲನಚಿತ್ರವನ್ನು ನೋಡಬಹುದು. ಏನು ಮುಗಿಸಿರ್ತೇನೆ ಗೊತ್ತಿಲ್ಲ, ಓದಿ ಮುಗಿಸಿರ್ಬೋದು ಅಥವಾ ಯಾವುದೋ ಒಂದು ಕೆಲಸ ಮಾಡಿ ಮುಗಿಸಿರ್ಬೋದು, ಅದರ ಬಗ್ಗೆ ಉಲ್ಲೇಖ ಇಲ್ಲ. 1 ಗಂಟೆಯಲ್ಲಿ ಒಂದು ಕೆಲಸ ಮುಗಿಸಿರ್ತೇನೆ, ಅದಾದಮೇಲೆ ನಾವು ಫಿಲ್ಮ್ ನೋಡ್ಬೋದು ಅಂತ. I will have finished in an hour and then we can watch a film.
3 ವರ್ಷಗಳಲ್ಲಿ ನಾನು ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರುತ್ತೇನೆ. In 3 years' time I will have graduated from university. 3 ವರ್ಷಗಳಲ್ಲಿ, ಇನ್ 3 ಇಯರ್ಸ್ ಟೈಮ್, ನಾನು ವಿಶ್ವವಿದ್ಯಾಲಯದಲ್ಲಿ ಅಥವಾ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರುತ್ತೇನೆ. I will have graduated from university. ಈಗ ಇಲ್ಲಿ ನೀವು ಒಂದು ನೆನ್ಪಿಟ್ಕೊಳ್ಬೇಕೇನೆಂದರೆ, ಬೈ ಅಂತ ಬಂದಾಗ ಅಷ್ಟರೊಳಗೆ ಅಂತ ಅರ್ಥ, ಆಯಿತಾ? ಇನ್ ಅಂತ ಬಂದಾಗ ಆ ಅವಧಿಯ ಕೊನೆಯಲ್ಲಿ ಅಂತ ಅರ್ಥ. ಈಗ 3 ವರ್ಷಗಳಲ್ಲಿ ಅಂದರೆ 3 ವರ್ಷದ ಕೊನೆಯಲ್ಲಿ ಅಂತ ಅರ್ಥ. ಇನ್ 3 ಇಯರ್ಸ್ ಟೈಮ್, 3 ವರ್ಷದ ಕೊನೆಯಲ್ಲಿ ನಾನು ಯೂನಿವರ್ಸಿಟಿಯಿಂದ ಗ್ರ್ಯಾಜುಯೇಟ್ ಆಗಿರ್ತೇನೆ, ಪದವಿ ಪಡೆದಿರುತ್ತೇನೆ ಅಂತ ಹೇಳ್ತಾ ಇದ್ದೇವೆ. ಬೈ ಬಂದರೆ ಅಷ್ಟರ ಒಳಗೆ ಅಂತ, ಸರಿನಾ? ನೆಕ್ಸ್ಟ್, ನಾಳೆ ಮಧ್ಯಾಹ್ನದ ವೇಳೆಗೆ ನೀವು ಈ ಪುಸ್ತಕವನ್ನು ಬರೆದು ಮುಗಿಸಿರುತ್ತೀರಾ? Will you have finished writing this book by tomorrow afternoon? ಅಷ್ಟೊತ್ತಿಗಾಗಲೇ ನೀವು ಎಲ್ಲ ಇಂಗ್ಲಿಷ್ನ ಕಾಲಗಳನ್ನು ಅಧ್ಯಯನ ಮಾಡಿರುತ್ತೀರಾ? Will you have studied all the English tenses by then? ಮುಂದಿನ ವರ್ಷದ ವೇಳೆಗೆ ಅವಳು ಪದವಿ ಪಡೆದಿರುತ್ತಾಳೆಯೇ? Will she have graduated by next year? ನೀವು ಹೊರಡುವ ಮೊದಲು ಅದು ತಣ್ಣಗಾಗಿರುವುದಿಲ್ಲವೇ? Will it not have got colder before you leave? ನೀವು ಯಾವಾಗ ಮುಗಿಸಿರುತ್ತೀರಿ? When will you have finished? ಅವಳು ಮಂಗಳವಾರದೊಳಗೆ ಏಕೆ ಹೋಗಿರುತ್ತಾಳೆ? Why will she have left by Tuesday? ದಿನದ ಅಂತ್ಯದ ವೇಳೆಗೆ ನೀವು ಏನು ಮಾಡಿರುತ್ತೀರಿ? What will you have done by the end of the day? ನಾವು ತಲುಪುವಷ್ಟರಲ್ಲಿ ಮಕ್ಕಳು ಎಲ್ಲಿಗೆ ಹೋಗಿರುತ್ತಾರೆ? Where will the kids have gone by the time we reach? ಈ ರೀತಿ, ಸರಿನಾ? ಇದು ಫ್ಯೂಚರ್ ಪರ್ಫೆಕ್ಟ್ ಟೆನ್ಸ್. ಇನ್ನು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ಬಗ್ಗೆ ಕಲಿಯೋಣ.
ಮೊದಲು ಸ್ಟ್ರಕ್ಚರ್ಗಳನ್ನು ಹೇಳ್ತೇನೆ, ಆಮೇಲೆ ವಾಕ್ಯಗಳನ್ನು ಹೇಗೆ ರಚಿಸಬೇಕು ಹಾಗೂ ಏನು ಅರ್ಥ ಸಿಗ್ತದೆ ಅನ್ನೋದನ್ನು ಹೇಳ್ಕೊಡ್ತೇನೆ, ಸರಿನಾ? ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ will have ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ನಕಾರಾತ್ಮಕ ವಾಕ್ಯಕ್ಕೆ ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ will not have ಬರಬೇಕು, ಆಮೇಲೆ ಬೀನ್ ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವಿಲ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ have been ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಲಿಕ್ಕೆ ಮೊದಲು ವಿಲ್ ಬರಬೇಕು, ಆಮೇಲೆ ಸಬ್ಜೆಕ್ಟ್ ಬರಬೇಕು, ಆಮೇಲೆ have not been ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು. ಆಯಿತಾ? ಸಬ್ಜೆಕ್ಟ್ ಅಂದರೆ ಇಲ್ಲಿ ಯಾವ ಸಬ್ಜೆಕ್ಟ್ ಬೇಕಾದರೂ ಬರಬಹುದು, ಸರಿನಾ? ಈಗ ಉದಾಹರಣೆ ವಾಕ್ಯಗಳನ್ನು ನೋಡೋಣ. They will have been talking for over an hour by the time Ravi arrives. They ಇಲ್ಲಿ ಸಬ್ಜೆಕ್ಟ್, ಆಮೇಲೆ will have been ಬಂದಿದೆ, ಆಮೇಲೆ ವರ್ಬಿನ ING ರೂಪ ಬಂದಿದೆ. They will have been talking for over an hour before the time Ravi arrives ಅಂತ. ಈಗ ಯಾವಾಗ ಈ ವಾಕ್ಯವನ್ನು ಅಥವಾ ಈ ಟೆನ್ಸನ್ನು ಬಳಸ್ತೇವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಭವಿಷ್ಯದಲ್ಲಿ ಯಾವುದೋ ಒಂದು ಕ್ರಿಯೆ ನಡೆಯುವ ಮೊದಲು ಇನ್ನೊಂದು ಯಾವುದೋ ಕ್ರಿಯೆ ಎಷ್ಟೋ ಹೊತ್ತಿನಿಂದ ನಡೀತಾ ಇರ್ತದೆ ಅಂತ ಹೇಳಲಿಕ್ಕೆ ನಾವು ಈ ಟೆನ್ಸನ್ನು ಬಳಸ್ತೇವೆ. ಆಯಿತಾ? ಉದಾಹರಣೆಗೆ ಇದೇ ವಾಕ್ಯ, ಭವಿಷ್ಯದಲ್ಲಿ ಯಾವುದೋ ಒಂದು ಕ್ರಿಯೆ ನಡೆಯುವ ಮೊದಲು, ಯಾವುದು ಇಲ್ಲಿ ರವಿ ಬರುವ ಮೊದಲು ಇನ್ನೊಂದು ಯಾವುದೋ ಕ್ರಿಯೆ, ಯಾವ ಕ್ರಿಯೆ? ಮಾತನಾಡುವಂಥದ್ದು, ಎಷ್ಟೋ ಸಮಯದಿಂದ ನಡೀತಾ ಇರ್ತದೆ. ಎಷ್ಟು ಸಮಯದಿಂದ? 1 ಗಂಟೆಗೂ ಹೆಚ್ಚು ಕಾಲದಿಂದ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಹೇಳಲಿಕ್ಕೆ ನಾವು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸನ್ನು ಬಳಸ್ತೇವೆ. ಸೊ ನೀವು ಟೆನ್ಸನ್ನು ಯಾವಾಗ ಬಳಸ್ತಾರೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡಾಗ ನಿಮಗೆ ವಾಕ್ಯಗಳನ್ನು ರಚಿಸಲಿಕ್ಕೆ ಸುಲಭ ಆಗ್ತದೆ.
ಆಯಿತಾ? ಯಾಕಂದರೆ ನಾನು ಹೇಳಿದೆ ನಿಮಗೆ, ಕನ್ನಡದ ವಾಕ್ಯಗಳನ್ನು ಸರಾಸರಿಯಾಗಿ ಇಂಗ್ಲೀಷಿಗೆ ಅನುವಾದ ಮಾಡಲಿಕ್ಕಾಗುವುದಿಲ್ಲ ಅಂತ. ಸೊ ಇದನ್ನು ಓದಿ ನೀವು ಇದನ್ನು ಓದುವಾಗ ನಿಮಗೆ ಅರ್ಥ ಆಗದೆ ಇರ್ಬೋದು, ಬಟ್ ಏನು ಹೇಳ್ತಾ ಇದ್ದಾರೆ ಇಂಗ್ಲೀಷ್ ವಾಕ್ಯದಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಆಯಿತಾ? ಕನ್ನಡದಲ್ಲಿ ಏನುಂಟು? ರವಿ ಬರುವಷ್ಟರಲ್ಲಿ 1 ಗಂಟೆಗೂ ಹೆಚ್ಚು ಕಾಲ ಅವರು ಮಾತನಾಡುತ್ತಿರುತ್ತಾರೆ ಅಥವಾ ಮಾತನಾಡಿರುತ್ತಾರೆ ಅಂತ. ಅಂದರೆ ರವಿ ಬರುವಷ್ಟೊತ್ತಿಗೆ ಅವರು 1 ಗಂಟೆಗೂ ಹೆಚ್ಚು ಕಾಲ ಮಾತನಾಡಿರುತ್ತಾರೆ ಅಂತ ಹೇಳುವಂಥದ್ದು. ಸರಿನಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ, ಆವಾಗ ಸ್ವಲ್ಪ ಅರ್ಥ ಆಗ್ತದೆ ನಿಮಗೆ. She will have been working at that company for 3 years when it finally closes. ಕೊನೆಗೂ ಮುಚ್ಚುವಾಗ ಅಥವಾ ಮುಚ್ಚಿದಾಗ ಅವಳು ಆ ಕಂಪನಿಯಲ್ಲಿ 3 ವರ್ಷಗಳ ಕಾಲ ಕೆಲಸ ಮಾಡಿರುತ್ತಾಳೆ ಅಂತ. ಪುನಃ ಹೇಳ್ತೇನೆ, ಯಾವುದೋ ಒಂದು ಕ್ರಿಯೆ ನಡೆಯುವ ಮೊದಲು, ಯಾವ ಕ್ರಿಯೆ ಇಲ್ಲಿ? ಕಂಪನಿ ಮುಚ್ಚುವ ಮೊದಲು. ಇನ್ನೊಂದು ಯಾವುದೋ ಕ್ರಿಯೆ, ಯಾವ ಕ್ರಿಯೆ ಇಲ್ಲಿ? ಅವಳು ಕೆಲಸ ಮಾಡುವಂಥದ್ದು. ಎಷ್ಟೋ ಸಮಯದಿಂದ, ಎಷ್ಟು ಸಮಯ? 3 ವರ್ಷಗಳಿಂದ ನಡೀತಾ ಇರ್ತದೆ ಅಥವಾ ನಡೆದಿರ್ತದೆ ಅಂತ ಹೇಳ್ತಾ ಇದ್ದೇವೆ. ಸರಿನಾ? ಕಂಪನಿ ಮುಚ್ಚುವಾಗ, ಮುಚ್ಚಿದಾಗ ಅಥವಾ ಮುಚ್ಚುವ ಸಮಯ ಬಂದಾಗ ಅವಳು ಆ ಕಂಪನಿಯಲ್ಲಿ 3 ವರ್ಷದಿಂದ ಕೆಲಸ ಮಾಡ್ತಾ ಇರ್ತಾಳೆ ಅಂತ ಹೇಳುವಂಥದ್ದು. ಸರಿನಾ? ಇನ್ನೊಂದು ಉದಾಹರಣೆ, Srinivas will have been teaching at this school for more than 20 years by the time he retires. Srinivas ಅವರು ನಿವೃತ್ತಿಯಾಗುವ ಹೊತ್ತಿಗೆ 20 ವರ್ಷಗಳಿಗೂ ಹೆಚ್ಚು ಕಾಲ ಈ ಶಾಲೆಯಲ್ಲಿ ಪಾಠ ಮಾಡಿರುತ್ತಾರೆ. ಯಾವುದೋ ಒಂದು ಕ್ರಿಯೆ ನಡೆಯುವ ಮೊದಲು, ಯಾವ ಕ್ರಿಯೆ? ನಿವೃತ್ತರಾಗುವ ಮೊದಲು. ಇನ್ನೊಂದು ಯಾವುದೋ ಕ್ರಿಯೆ, ಯಾವ ಕ್ರಿಯೆ? ಪಾಠ ಮಾಡುವಂಥದ್ದು. ಎಷ್ಟೋ ಸಮಯದಿಂದ, ಎಷ್ಟು ಸಮಯ? 20 ವರ್ಷಗಳಿಂದ ಆಗ್ತಾ ಇರ್ತದೆ, ಆಗಿರ್ತದೆ ಅಂತ ಹೇಳುವಂಥದ್ದು.
ಸರಿನಾ? ಈಗ ಇಲ್ಲಿ ಹೇಗೆ ಇರ್ತದೆ ಸ್ಟ್ರಕ್ಚರ್ ಅಂದರೆ, ಮೊದಲು ಸಬ್ಜೆಕ್ಟ್ ಬರಬೇಕು, ಆಮೇಲೆ will have been ಬರಬೇಕು, ಆಮೇಲೆ ವರ್ಬಿನ ING ರೂಪ ಬರಬೇಕು, ಆಮೇಲೆ ಅವಧಿ ಬರಬೇಕು. ಅವಧಿ ಎಷ್ಟು ಸಮಯ ಅಂತ ಇಲ್ಲಿ ಬಂದಿದೆ ನೋಡಿ, ಫಾರ್ ಓವರ್ ಆ್ಯನ್ ಅವರ್, ಒಂದು ಗಂಟೆಗೂ ಹೆಚ್ಚು ಅಂತ. ಇಲ್ಲಿ ಫಾರ್ 3 ಇಯರ್ಸ್, 3 ವರ್ಷಗಳ ಕಾಲ ಅಂತ. ಇಲ್ಲಿ ಫಾರ್ ಮೋರ್ ದ್ಯಾನ್ 20 ಇಯರ್ಸ್, 20 ವರ್ಷಕ್ಕೂ ಹೆಚ್ಚು ಅಂತ. ಹೀಗೆ ಬರ್ತದೆ. ಆಯಿತಾ? Srinivas will have been teaching for more than 20 years at this school by the time he retires. ಈ ರೀತಿ ಕೂಡ ಆಗ್ಬೋದು. ಅಂದರೆ ಆಟ್ this school ಅನ್ನುವಂಥದ್ದು ಇದರ ನಂತರ ಕೂಡ ಬರಬಹುದು. ಸರಿನಾ? ಸಾಮಾನ್ಯವಾಗಿ ಹೇಗಿರ್ತದೆ ಅಂದರೆ ಈ ರೀತಿ ಇರ್ತದೆ ಸ್ಟ್ರಕ್ಚರ್. ನಮ್ಮದು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ಸ್ಟ್ರಕ್ಚರ್ ಬಂದಾದಮೇಲೆ ಎಷ್ಟು ಅವಧಿ ಅಂತ ಇರ್ತದೆ. ಆಯಿತಾ? ಅವಧಿ ಇರ್ತದೆ. ಸರಿನಾ? Next, how long will you have been studying when you graduate? ನೀವು ಪದವಿ ಪಡೆದಾಗ, ಅಂದರೆ ಪದವಿ ಪಡೆಯುವಾಗ ಎಷ್ಟು ಸಮಯ ಓದಿರುತ್ತೀರಿ ಅಂತ ಅನಿತಾ ಕೇಳುವಂಥದ್ದು. When you finish your Kannada course, will you have been living in Karnataka for over a year? ನೀವು ಕನ್ನಡ ಕೋರ್ಸ್ ಮುಗಿಸುವಷ್ಟರಲ್ಲಿ ಕರ್ನಾಟಕದಲ್ಲಿ ಒಂದು ವರ್ಷದಿಂದ ವಾಸಿಸಿರುತ್ತೀರಾ? ಅದಕ್ಕೆ ಭಾಸ್ಕರ್ ಹೇಳುವಂಥದ್ದು, no, I will not have been living here that long. ಇಲ್ಲ, ನಾನು ಇಷ್ಟು ದಿನ ಇಲ್ಲಿ ವಾಸಿಸಿರುವುದಿಲ್ಲ ಅಂತ. ಇಲ್ಲಿ ಏನು ಕೇಳ್ತಾ ಇದ್ದಾರೆ ಅನಿತಾ? ನೀವು ಕನ್ನಡ ಕೋರ್ಸ್ ಮುಗಿಸುವಾಗ ಕರ್ನಾಟಕದಲ್ಲಿ ಇದ್ದು ಒಂದು ವರ್ಷ ಆಗಿರ್ತದಾ ಅಂತ ಕೇಳ್ತಾ ಇದ್ದಾರೆ. ಇಲ್ಲ, ಅಷ್ಟು ದಿನ ಆಗಿರುವುದಿಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಆಯಿತಾ? Next, we won't have been working, so will have lots of energy. ನಾವು ಕೆಲಸ ಮಾಡುತ್ತಾ ಇರುವುದಿಲ್ಲ, ಆದ್ದರಿಂದ ನಮಗೆ ಸಾಕಷ್ಟು ಶಕ್ತಿ ಇರುತ್ತದೆ. ಈ ರೀತಿ ಕೂಡ ಹೇಳ್ಬೋದು. ನಾವು ಕೆಲಸ ಮಾಡ್ತಾ ಇರುವುದಿಲ್ಲ ಅಂದರೆ ಏನರ್ಥ? ಸ್ವಲ್ಪ ಹೊತ್ತಿಂದ ನಾವು ಕೆಲಸ ಮಾಡ್ತಾ ಇರುವುದಿಲ್ಲ ಅಂತ. ಆದ್ದರಿಂದ ಏನು, ನಮಗೆ ಶಕ್ತಿ ಇರುತ್ತದೆ ಅಂತ. ಆಯಿತಾ?
Why will he have been fixing the car? ಅವನು ಕಾರನ್ನು ಏಕೆ ಸರಿಪಡಿಸುತ್ತಿರುತ್ತಾನೆ? Why will he have been fixing the car? ಯಾಕೆ ಅವನು ಕಾರನ್ನು ರಿಪೇರಿ ಮಾಡ್ತಾ ಇರ್ತಾನೆ ಅಂತ ಕೇಳುವಂಥದ್ದು. Will you only have been waiting for a few minutes when her plane arrives? ಅವಳ ವಿಮಾನ ಬಂದಾಗ, ಬರುವಾಗ, ಬರುವಷ್ಟರಲ್ಲಿ ನೀವು ಕೆಲವೇ ನಿಮಿಷಗಳವರೆಗೆ ಕಾಯುತ್ತಿರುತ್ತೀರಾ? ನೋಡಿ, ಪುನಃ ಇದು ಓದಿದಾಗ ಅಷ್ಟು ನಮಗೆ ಅರ್ಥ ಆಗುವುದಿಲ್ಲ. ಇಲ್ಲಿ ನಾವು ಏನು ಕೇಳ್ತಾ ಇದ್ದೇವೆ ಅಂದರೆ, ಅವಳ ಪ್ಲೇನ್ ಅಂದರೆ ಏರೋಪ್ಲೇನ್ ಬರುವಷ್ಟರೊಳಗೆ ನೀವು ಸ್ವಲ್ಪನೇ ಸಮಯ ಕಾದಿರುತ್ತೀರಾ ಅಂತ. ಅಂದರೆ ನೀವು ಹೆಚ್ಚು ವೇಟ್ ಮಾಡಬೇಕಾಗಿ ಬರುವುದಿಲ್ವಾ ಅಂತ ಕೇಳ್ತಾ ಇದ್ದೇವೆ. ಆಯಿತಾ? ಸರಿ. Next, cause of something in the future. ಭವಿಷ್ಯದಲ್ಲಿ ಯಾವುದೋ ಒಂದು ಆಗುವುದಕ್ಕೆ ಕಾರಣವಾಗಿ ಹೇಳುವುದಕ್ಕೆ ನಾವು ಈ ಟೆನ್ಸನ್ನು ಬಳಸ್ತೇವೆ. ಉದಾಹರಣೆಗೆ, Ravi will be tired when he gets home because he will have been jogging for over an hour. ಒಂದು ಗಂಟೆಗೂ ಹೆಚ್ಚು ಕಾಲ ಜಾಗಿಂಗ್ ಮಾಡುತ್ತಾ ಇರುವುದರಿಂದ ರವಿ ಮನೆಗೆ ಬಂದಾಗ ಸುಸ್ತಾಗುತ್ತಾನೆ ಅಂತ. ನೋಡಿ, ಇಲ್ಲಿ ಯಾವುದೂ ನಡಿಲಿಲ್ಲ ಇನ್ನು, ಎಲ್ಲದೂ ಭವಿಷ್ಯದಲ್ಲಿ ನಡಿಬೇಕು. ರವಿ ಜಾಗಿಂಗ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಒಂದು ಗಂಟೆ ಜಾಗಿಂಗ್ ಮಾಡ್ತಾರೆ ಅವರು ಸಾಮಾನ್ಯವಾಗಿ. ಒಂದು ಗಂಟೆ ಅವರು ಜಾಗಿಂಗ್ ಮಾಡಿ ಮನೆಗೆ ಬರ್ತಾರೆ. ಮನೆಗೆ ಒಂದು ಗಂಟೆ ಬಿಟ್ಟು ಬಂದಾಗ ಅವರಿಗೆ ಸುಸ್ತಾಗಿರ್ತದೆ, ಸುಸ್ತಾಗ್ತಾರೆ ಅಂತ ಹೇಳ್ತಾ ಇದ್ದೇವೆ. ಸರಿನಾ? Ravi will be tired when he gets home. Ravi ಮನೆಗೆ ಬಂದಾಗ ಸುಸ್ತಾಗ್ತಾನೆ, ಸುಸ್ತಾಗಿರ್ತಾನೆ. Because ಯಾಕಂದರೆ he will have been jogging for over an hour. ಅವರು ಒಂದು ಗಂಟೆಗೂ ಹೆಚ್ಚು ಕಾಲ ಜಾಗಿಂಗ್ ಮಾಡ್ತಾ ಇರ್ತಾರೆ, ಮಾಡಿರ್ತಾರೆ ಅಂತ. ಆಯಿತಾ? Next, she will be tired because she will have been exercising so hard. ಅವಳು ತುಂಬ ಕಷ್ಟಪಟ್ಟು ವ್ಯಾಯಾಮ ಮಾಡುತ್ತಾ ಇರುವುದರಿಂದ ಅವಳು ಸುಸ್ತಾಗುತ್ತಾಳೆ ಅಥವಾ ಸುಸ್ತಾಗಿರುತ್ತಾಳೆ.
She will be tired, ಅವಳು ಸುಸ್ತಾಗುತ್ತಾಳೆ. Because ಯಾವುದರಿಂದ, ಯಾಕೆ? She will have been exercising so hard, ಅವಳು ತುಂಬ ಕಷ್ಟಪಟ್ಟು ವ್ಯಾಯಾಮ ಮಾಡುತ್ತಾ ಇರುವುದರಿಂದ. ಈ ರೀತಿ, ಸರಿನಾ? ಸೊ ಇದು ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ನ ಬಳಕೆ, ಸರಿನಾ? ಸರಿ. ಸೊ ನಿಮಗೆ ನಾನು ಹೇಳ್ಕೊಟ್ಟಿದ್ದು ಅರ್ಥ ಆಗಿದೆ ಅಂತ ತಿಳ್ಕೊಂಡು ಈ ಒಂದು ಎಕ್ಸಸೈಸನ್ನು ಕೊಡ್ತಾ ಇದ್ದೇನೆ. ಇದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು 5 ಸೆಕೆಂಡ್ನಲ್ಲಿ ನಾನು ನಿಮಗೆ ಇವುಗಳ ಉತ್ತರಗಳನ್ನು ತೋರಿಸ್ತೇನೆ, ಸರಿನಾ? ಸರಿ, ಇವು ಉತ್ತರಗಳು.